ಅರಸೀಕೆರೆ ಕ್ಷೇತ್ರಕ್ಕೆ ಬಂದಾಗ ಮುಖ್ಯವಾಗಿ ಫಸ್ಟ್ ಎಂಟರ್ ಆಗ್ತಿದ್ದಂಗೆ ನೋಡಿದ್ದು, ವಿದ್ಯಾರ್ಥಿಗಳು ಬೇರೆ ಬೇರೆ ಶಾಪ್ಗಳ ಮುಂದೆ ಕುತ್ಕೊಂಡಿದ್ದಾರೆ. ಒಂದು ಬಸ್ ಸ್ಟ್ಯಾಂಡಿನ ಅವಶ್ಯಕತೆ ಇದೆ ಮುಖ್ಯವಾಗಿ. ಅಲ್ಲಿ ಹೋಗಿ ನೋಡಿದ್ರೆ ಗೋಡೆಗಳಿದಾವೆ, ಬ್ರಿಕ್ ವರ್ಕ್ ಆಗಿದೆ, ಬಟ್ ಎಲ್ಲ ಜಾಲಿ ಗಿಡಗಳು ಬೆಳೆದಿದ್ದಾವೆ. ಸೊ ಮೇನ್ ಆಗ್ಬೇಕಾಗಿರೋದು ನಮ್ಮ ಬಸ್ ಸ್ಟ್ಯಾಂಡ್ ಆಗ್ಬೇಕಾಗಿದೆ. ಜೊತೆಗೆ ಎಲ್ಲೇ ಹೋದ್ರೂ ಕೂಡ ಇಡೀ ಕ್ಷೇತ್ರದಲ್ಲೂ ಸಾರ್ವಜನಿಕರ ಸಮಸ್ಯೆ ಬರೋದು ಈ ಸ್ವತ್ತಿನ ಸಮಸ್ಯೆ. ಆಮೇಲೆ ಕುಡಿಯುವ ನೀರಿನ ಒಂದು ಸಮಸ್ಯೆ. ಕುಡಿಯುವ ನೀರಿನ ಘಟಕಗಳಿವೆ, ಎಷ್ಟೋ ಘಟಕಗಳು ಕೆಲಸ ಮಾಡ್ತಾ ಇಲ್ಲ, ಅಲ್ಲಿ ಮೇಂಟೆನೆನ್ಸ್ ಇಲ್ಲ. ಸೊ ಇದನ್ನು ಕೂಡ ನಾವು ಇಲಾಖಾ ಮಟ್ಟದಲ್ಲೂ ಕೂಡ ಯಾವಾಗ ನಾವು ಒಂದು ಸಪ್ರೇಟ್ ಫಂಡ್ಸ್ನ ರೆಗ್ಯುಲರ್ ಮೇಂಟೆನೆನ್ಸ್ಗೂ ಕೂಡ ನಾವು ಅಲಾಟ್ ಮಾಡಬೇಕಾಗುತ್ತೆ. ಮತ್ತೆ ಜಿಲ್ಲಾ ಕಚೇರಿಗೆ ಎಲ್ಲ ಅರಸೀಕೆರೆ ಜನರು ಕೂಡ ಅದೇ ಹೇಳ್ತಾರೆ, ದಾವಣಗೆರೆ ಹತ್ರ ಆಗುತ್ತೆ ನಮಗೆ, ಹರಪನಹಳ್ಳಿಗೆ ಹೋಗಿ ಅರ್ಜಿಗಳನ್ನ ಸಲ್ಲಿಸೋದು ಇನ್ನ ಕಷ್ಟಕರವಾದ ಕೆಲಸ ಅಂತ. ಸೊ ಆದ್ರಿಂದ ಅದನ್ನು ಕೂಡ ನಾವು ಈ ರೀತಿ ಜನಸ್ಪಂದನ ಕಾರ್ಯಕ್ರಮದ ಮೂಲಕ ಸಮಸ್ಯೆಗಳನ್ನ ಬಗೆಹರಿಸೋಣ. ಇನ್ನೊಂದು ಅಧಿಕಾರಿಗಳಿಗೆ ನಾನು ಹೇಳೋದೇನು ಅಂದ್ರೆ, ದಯವಿಟ್ಟು ನಮ್ಮ ಅರಸೀಕೆರೆ ಜನ ಹರಪನಹಳ್ಳಿಗೆ ಬಂದ್ರೆ ಅವರನ್ನ ಓಡಾಡಿಸ್ಲಿಲ್ದಂಗೆ ಬೇಗ ಅವ್ರ ಕೆಲಸಗಳನ್ನ ಬಗೆಹರಿಸ್ಕೊಡ್ರಿ ನೀವು ಕೂಡ.